ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಈ ರಾಶಿ ದೈನಂದಿನ ರಾಶಿ ಭವಿಷ್ಯ ಕುಂಭರಾಶಿ. ಇವತ್ತಿನ ದಿನ ಅದೃಷ್ಟದ ಸಂಖ್ಯೆ ಮತ್ತು ಅದೃಷ್ಟದ ಬಣ್ಣ, ಇವತ್ತಿನ ಏನೆಲ್ಲ ಶುಭ ಫಲಗಳು ಇದೆ ಅನ್ನೋದು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವೀಕ್ಷಿಸೋಣ. ಈ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಲಕ್ಕಿ ಲೈಫ್ ಟಿಪ್ಸ್ಗೆ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕುಂಭರಾಶಿಯವರಿಗೆ ಅದೃಷ್ಟ ತರುವ ಬಣ್ಣಗಳು ಇವು. ಈ ಕಲರ್ ನಿಮಗೆ ತುಂಬಾ ಒಳ್ಳೆಯದು. ಅಂದರೆ ಕುಂಭರಾಶಿಯವರು ತುಂಬಾ ಹೃದಯ ವೈಶಾಲ್ಯತೆ ಹೊಂದಿರುವವರು. ಇವ್ರಿಗೆ ಈ ನೀಲಿ ಬಣ್ಣ ತುಂಬಾ ಆಗಿ ಬರುತ್ತೆ. ಈ ದೊಡ್ಡತನದ ಸಂಕೇತವೇ ಈ ನೀಲಿ ಬಣ್ಣ. ಈ ನೀಲಿ ಬಣ್ಣವು ಯಾವಾಗಲೂ ಇವರಿಗೆ ಶುಭ ಮಂಗಳಕರ ಅಂತಲೇ ನಾವು ಹೇಳ್ಬಹುದು. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಒಳ್ಳೆಯದು ಈ ನೀಲಿ ಬಣ್ಣ. ಎರಡು ಸಾವಿರದ ಇಪ್ಪತ್ತೈದು ಅಂತ ಅಲ್ಲ, ಯಾವಾಗಲೂ ಈ ಕುಂಭರಾಶಿಯವರಿಗೆ ನೀಲಿ ಬಣ್ಣ ತುಂಬಾ ಶುಭ ತರುವಂತಹ ವಿಷಯ ಅಂತಲೇ ನಾವು ಅನ್ಬಹುದು. ತಿಳಿ ಮತ್ತು ನೀಲಿ ಬಣ್ಣ ಮಂಗಳಕರ ಅಂತಲೇ ಹೇಳ್ಬಹುದು. ಈ ಜನರು ಅಂದರೆ ಶಕ್ತಿಯುತ ಉತ್ತೇಜಿಸುವ ನೀಲಿ ಛಾಯೆಗಳು ಕಂಡುಬರುತ್ತೆ. ಇದು ಆಕರ್ಷಿತವಾಗಿರುತ್ತೆ ನೀಲಿ ಬಣ್ಣ. ಮತ್ತು ಈ ದೇಹದ ನರಗಳ ಈ ಪ್ರಚೋದನೆಗಳೊಂದಿಗೆ ಹೆಚ್ಚು ಸಂಬಂಧ ಹೊಂದಿರುತ್ತೆ. ನೇರಳೆ ಮತ್ತು ಗಾಢವಾದ ಈ ಗುಲಾಬಿ ಬಣ್ಣಗಳು ಕೂಡ ತುಂಬಾ ಹೊಂದ್ಕೊಂಡು ಬರುತ್ತೆ, ಮಂಗಳಕರ ಅಂತಲೇ ಅನ್ಬಹುದು. ಈ ನೇರಳೆ ಬಣ್ಣ ತುಂಬಾ ಬುದ್ಧಿವಂತಿಕೆ, ಉನ್ನತ ಮೌಲ್ಯಗಳು ಅನ್ನೋದು ಕಾಪಾಡುತ್ತೆ. ಈ ನ್ಯಾಯದಾತ ಆಗಿರುವಂತಹ ಶನಿ ಕುಂಭರಾಶಿಯವರ ಸ್ವಾಮಿ ಅಂತಲೇ ಹೇಳ್ಬಹುದು. ಈ ಶನಿ ಅಂಶಗಳಾಗಿರುವಂತಹ ಶಿಸ್ತು, ಹೊಸತನ ಹುಡುಕೋದು, ಮಾನವೀಯತೆ ಹಾಗೂ ಈ ಸ್ವಾತಂತ್ರ್ಯ ಇಷ್ಟಪಡುವಂತಹ ಅಂಶ ಅಂತಲೇ ಅನ್ಬಹುದು. ಕುಂಭರಾಶಿಯ ಜನರಲ್ಲಿ ಕೂಡ ಇದನ್ನು ಕಾಣಬಹುದಾಗಿದೆ. ಯಾಕೆ ಅಂದರೆ ಇವರು ತುಂಬ ಶಿಸ್ತು ಅನ್ನೋದು ಪಾಲಿಸ್ತಾರೆ. ಮತ್ತು ಜೀವನದಲ್ಲಿ ಇರುವಂತಹ ಜವಾಬ್ದಾರಿಗಳ ಜೊತೆಗೆ ಕುಂಭರಾಶಿಯವರು ನೈಜವಾಗಿರುವಂತಹ ಜೀವನಕ್ಕೆ ಹೆಚ್ಚಾಗಿ ಇವರು ಈ ಮಣೆ ಅನ್ನೋದು ಹಾಕ್ತಾರೆ. ಕುಂಭರಾಶಿಯ ಪ್ರಮುಖ ನಕ್ಷತ್ರಗಳು. ಈ ಶನಿ ಗ್ರಹದ ಜೊತೆಗೆ ನಕ್ಷತ್ರಗಳ ಬಗ್ಗೆ ಹೇಳುವುದಾದರೆ ಕುಂಭರಾಶಿಯವರ ಈ ರಾಶಿ ಚಕ್ರದಲ್ಲಿ ಧನಿಷ್ಠ ಮತ್ತು ಈ ಶತಭಿಷ ಹಾಗೂ ಈ ಪೂರ್ವ ಮತ್ತು ಈ ಭಾದ್ರಪದ ನಕ್ಷತ್ರಗಳು ಇದು ತುಂಬವಾಗಿ ಮುಖ್ಯವಾಗಿ ಕಂಡುಬರುತ್ತೆ. ಮತ್ತು ಸಂಬಂಧ ಅನ್ನೋದು ಇದು ಇದರಲ್ಲಿ ನೀವು ಕಾಣಬಹುದು ಈ ನಕ್ಷತ್ರಗಳಲ್ಲಿ. ಯಾಕೆಂದರೆ ಸಂಬಂಧಗಳಿಗೆ ಒಂದು ಬೆಲೆ ಅನ್ನೋದು ಕೊಡ್ತಾರೆ ಈ ಕುಂಭರಾಶಿಯವರು. ಈ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರಾಶಿಯವರು ಮಾನವೀಯ ಗುಣಗಳನ್ನು ತುಂಬಾ ಹೊಂದಿದ್ದಾರೆ. ಕಷ್ಟ ಯಾರಾದರೂ ಸಹ ಕಷ್ಟ ಎಂದರೆ ಸಾಕು, ಮನೆಯವರು ಅಂತ ಅಲ್ಲ, ಹೊರಗಡೆಯವರು ಸಹ ಇವ್ರ ಮನ ಅನ್ನೋದು, ಹೃದಯ ಅನ್ನೋದು ಅಷ್ಟು ಬೇಗ ಮಿಡಿಯುತ್ತೆ. ಇವರು ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬಹುದು.
ಮತ್ತು ಯಾರದ್ದೇ ನೆರವಿಗೆ ಬೇಕಾದರೂ ಇವರು ಮುಂದೆ ನಿಲ್ತಾರೆ. ವಿಶೇಷವಾಗಿ ಈ ಹೊಸದನ್ನು ಅನ್ವೇಷಣೆ ಮಾಡುವಂತಹ ಕುತೂಹಲ ಇವರಲ್ಲಿ ತುಂಬಾ ಹೆಚ್ಚಾಗುತ್ತೆ. ಮತ್ತು ಹೊಸ ಹೊಸ ಉದ್ಯಮಗಳು, ಹೊಸ ಕೆಲಸಗಳು ಮಾಡೋದ್ರಲ್ಲಿ ಇವ್ರಿಗೆ ಆಸಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಈ ರೀತಿ ಕುತೂಹಲ ಭರಿತ ಅಂಶಗಳು ಹೊಂದಿರುವಂತಹ ಈ ಕುಂಭರಾಶಿಯವರು ನಿಜಕ್ಕೂ ಒಂದು ಮಾನವೀಯ ಈ ನಕಾರ ಮೂರ್ತಿಗಳು ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಈ ಕುಂಭರಾಶಿಯ ದೈನಂದಿನ ನೀವು ಈ ಮಾಹಿತಿ ತಿಳ್ಕೋಬೇಕು ಅಂತಂದರೆ ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾತಿಗೆ ಬಣ್ಣ ಕಟ್ಟುವಂತಹ ವ್ಯಕ್ತಿತ್ವ ಕುಂಭರಾಶಿಯವರದು ಅಲ್ವೇ ಅಲ್ಲ. ಏನಿದ್ರು ಇವ್ರದ್ದು ನೇರ ಮಾತು, ನೇರ ನುಡಿ, ನೇರ ಕೆಲಸ. ಬೆಳವಣಿಗೆಗೆ ಇವರು ತುಂಬಾ ಆಲೋಚನೆಗಳು ಮಾಡಿ ಹೊಂದಿರ್ತಾರೆ. ಈ ಮಾನವೀಯ ಗುಣಗಳು ಅನ್ನೋದು ಇವರಲ್ಲಿ ತುಂಬಾ ನಾವು ಕಾಣಬಹುದು. ಮತ್ತು ಸಮಾಜದಲ್ಲಿ ಈ ಸಕಾರಾತ್ಮಕ ಬದಲಾವಣೆಗಳು ತರಬೇಕು ಅನ್ನೋದು ಇವ್ರಿಗೆ ತುಂಬ ಹೆಚ್ಚಾಗಿ ಆಸಕ್ತಿ ಇರುತ್ತೆ. ವಿಭಿನ್ನವಾದ ಆಸಕ್ತಿ ಇವ್ರಿಗೆ. ಮತ್ತು ಕುತೂಹಲ ಅನ್ನೋದು ಬೇರೆಯವ್ರಿಗಿಂತ ಹೆಚ್ಚಾಗೇ ಇರುತ್ತೆ. ಅಂದರೆ ಈ ಸೃಜನಶೀಲತೆ ಹಾಗೂ ನ್ಯಾಯದ ಪರವಾಗಿ ಇವರು ಹೆಚ್ಚಾಗಿ ಮಾತಾಡ್ತಾರೆ ವಿಭಿನ್ನವಾಗಿ. ಅಂದರೆ ಹೊಸ ಹೊಸ ಅನ್ವೇಷಣೆ ವಿಚಾರಗಳು ಮತ್ತು ಕಂಡು ಹಿಡಿಯುವುದು ಆಸಕ್ತಿ ಅನ್ನೋದು ಇವ್ರಿಗೆ ಇದರಲ್ಲೆಲ್ಲ ತುಂಬ ಆಸಕ್ತಿ ಹೆಚ್ಚಾಗಿ ಕಂಡುಬರುತ್ತೆ. ಈ ವಿಶೇಷವಾದ ಆಕರ್ಷಣೆ ಅಂತ ಅಂದ್ರೇ ಈ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಇವತ್ತಿನ ದಿನ ತುಂಬಾ ಉತ್ತಮವಾಗಿದೆ. ಯಾಕೆಂದರೆ ಒಳ್ಳೆಯ ಫಲಗಳೇ ಇವರಿಗೆ ಲಭಿಸುತ್ತೆ. ಉದ್ಯೋಗದಲ್ಲಿ ಪ್ರಗತಿ ಲಭಿಸುತ್ತೆ. ಆರ್ಥಿಕ ಲಾಭ ಮತ್ತು ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸುವುದು ನೀವು ಒಳ್ಳೆಯದು. ಮತ್ತು ನೀವು ಈ ವೃತ್ತಿ ಜೀವನದಲ್ಲಿ ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರ. ಸಹೋದ್ಯೋಗಿಗಳ ಬೆಂಬಲದಿಂದ ಕಠಿಣ ಎಂತಹದ್ದೇ ಕಠಿಣ ಕೆಲಸಗಳು ಇದ್ರೂ ಆ ಕೆಲಸದಲ್ಲಿ ನೀವು ಯಶಸ್ವಿ ಅನ್ನೋದು ಪೂರ್ಣಗೊಳಿಸ್ತೀರ. ಮತ್ತು ನಿಮ್ಮ ಸ್ವಾಭಿಮಾನ ಸಿಗು ಅಂದರೆ ಉನ್ನತ ಸ್ವಾಭಿಮಾನ ನಿಮಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಮತ್ತು ಹೊಸ ಹೊಸ ಉದ್ಯೋಗಾವಕಾಶಗಳು ಹುಡುಕುತ್ತಿರುವವರಿಗೆ ಇದು ತುಂಬಾ ಗೋಲ್ಡನ್ ಟೈಮು, ಉತ್ತಮ ಸಮಯ ಅಂತಲೇ ಅನ್ನಬಹುದು. ಆರ್ಥಿಕವಾಗಿ ನೋಡೋದಾದರೆ ಈ ದಿನ ತುಂಬ ಲಾಭದಾಯಕವಾದ ದಿನ ಅಂತಲೇ ನಾವು ಅನ್ನಬಹುದು. ಹಣಕಾಸಿನ ವಿಚಾರದಲ್ಲಿ ಹೇಳೋದಾದರೆ ಈ ಹೂಡಿಕೆ ಮಾಡಲು ಇವತ್ತು ನೀವು ಎಲ್ಲಾದರೂ ಈಗ ಎಫ್ ಡಿ ಆಗಲಿ ಏನೇ ಆಗಲಿ ಪೋಸ್ಟ್ ಆಫೀಸಲ್ಲಿ ಏನೇ ಒಂದು ಬಿಸ್ನೆಸ್ಗೆ ತುಂಬ ಲಕ್ಷಾಂತರ ದುಡ್ಡು ನೀವು ಇನ್ವೆಸ್ಟ್ ಮಾಡ್ತೀರಲ್ಲ, ಅದಕ್ಕೆ ಇವತ್ತು ತುಂಬ ಶುಭ ದಿನ, ಈ ಒಳ್ಳೆಯ ಸಮಯ, ಅದೃಷ್ಟದ ದಿನ ಅಂತಲೇ ನಾವು ಹೇಳ್ಬಹುದು. ಆರ್ಥಿಕವಾಗಿ ಈ ಲಾಭದಾಯಕದ ದಿನ ಇವತ್ತು. ಹಣಕಾಸಿನ ವಿಚಾರದಲ್ಲಂತೂ ತುಂಬ ಉತ್ತಮದ ಸಮಯ ಅಂತಲೇ ನಾವು ಅನ್ನಬಹುದು. ಮತ್ತು ನಾವು ಈ ಆರೋಗ್ಯದ ಕಡೆ ನೋಡೋದಾದರೆ ನೀವು ಆದಷ್ಟು ಎಚ್ಚರ ವಹಿಸೋದು ತುಂಬಾ ಉತ್ತಮ. ಅಜೀರ್ಣ ಆಗುವಂತಹ ಸ್ವಲ್ಪ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ಆದಷ್ಟು ನೀವು ಈ ಹಸಿರು ತರಕಾರಿಗಳು ಅಂದರೆ ಪ್ರೋಟೀನ್ ಇರೋದು. ಆದಷ್ಟು ಇವತ್ತಿನ ದಿನ ಅಂತಲ್ಲ, ಯಾವಾಗಲೂ ಈ ಆರೋಗ್ಯದ ಕಡೆ ನೀವು ಗಮನ ಹೆಚ್ಚಿನದಾಗಿ ವಹಿಸಬೇಕಾಗುತ್ತೆ. ನಿಮ್ಮ ಗುರಿಗಳನ್ನು ಸಾಧಿಸಲು ಇವತ್ತು ಇಂದು ಉತ್ತಮ ಸಮಯ, ಉತ್ತಮ ದಿನ. ಮತ್ತು ನಿಮ್ಮ ಹಾದಿಯಲ್ಲಿ ಕೆಲವು ಅಡೆತಡೆಗಳು ಅನ್ನೋದು ಎಲ್ಲಿ ಬರ್ತಾನೆ ಹೋಗುತ್ತೆ. ಅಂದರೆ ನಿಮಗೆ ಅಂತ ಅಲ್ಲ, ಎಲ್ಲರಿಗೂ. ಅದನ್ನು ನೀವು ಸರಿಸ್ಕೊಂಬಿಟ್ಟು ಮುಂದೆ ಹೋಗೋದ್ರಲ್ಲಿ ನಿಮ್ಮ ಜಾಣ್ಮೆ ಅನ್ನೋದು ಇಲ್ಲಿ ಪ್ರಮುಖವಾಗಿ ಬೇಕಾಗುತ್ತೆ. ಒಂದು ಆತ್ಮವಿಶ್ವಾಸ, ಒಂದು ಧೈರ್ಯ ಅನ್ನೋದು ನಿಮಗೆ ಬೇಕಾಗುತ್ತೆ. ಅವುಗಳ ಇದ್ದರೆ ನೀವು ಎಂತಹದ್ದೇ ಕಷ್ಟಕರವಾದ ದಾರಿಗಳಲ್ಲೂ ನೀವು ಮುನ್ನುಗ್ಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಪ್ರಗತಿ ಅನ್ನೋದು ಕಾಣ್ತೀರ. ಆ ಕೆಲಸದಲ್ಲಿ ಯಶಸ್ಸು, ಗೆಲುವು, ಈ ದುಪ್ಪಟ್ಟು ಲಾಭ ಅನ್ನೋದು ನೀವು ಗಳಿಸ್ತೀರ. ಈ ಕುಂಭರಾಶಿಯವರ ಬಣ್ಣ ನೋಡ್ಕೊಂಡು ಬಂದ್ವಿ ಅಲ್ವಾ? ಇವತ್ತು ಅದೃಷ್ಟದ ಸಂಖ್ಯೆಗಳು ಯಾವ್ಯಾವುದು ಅನ್ನೋದು ನಾವು ನೋಡೋಣ. ಈ ನಾಲ್ಕು ಮತ್ತು ಎಂಟು ಇವರಿಗೆ ತುಂಬ ಅದೃಷ್ಟ ತರುವ ಈ ಸಂಖ್ಯೆಗಳು ಅಂತಲೇ ಅನ್ಬಹುದು. ಈ ಸಂಖ್ಯೆಗಳ ಆಧಾರದ ಮೇಲೆ ನೀವು ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಉತ್ತಮ ಯಶಸ್ಸು, ಅದೃಷ್ಟ ಅನ್ನೋದು ನಿಮ್ಮದಾಗುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಉತ್ತಮವಾದ ಶುಭ ಫಲಗಳೇ ನಿಮಗೆ ದೊರೆಯುತ್ತೆ. ಈ ನಾಲ್ಕು ಮತ್ತು ಎಂಟು ಅದೃಷ್ಟ ಸಂಖ್ಯೆ ಅಂತಲೇ ಅನ್ಬಹುದು. ಮತ್ತು ಬಣ್ಣ ಬಂದು ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ನೀಲಿ, ನೀಲಿ ಬಣ್ಣ. ಈ ವೃತ್ತಿ ಮತ್ತು ಹಣಕಾಸು ಅಂದರೆ ಇಂದು ಕೆಲಸದಲ್ಲಿ ನೀವು ಶಿಸ್ತನ್ನು ಪಾಲಿಸೋದ್ರಿಂದ, ಪರಿಶ್ರಮ ಅನ್ನೋದು ಹೆಚ್ಚಾಗಿ ಮಾಡೋದ್ರಿಂದ ನಿಮಗೆ ಆ ಕೆಲಸದ ಕಡೆ ಜಾಸ್ತಿ ಗಮನ ಅನ್ನೋದು ಸೆಳೆಯುತ್ತೆ. ಈ ಗಮನ ಅನ್ನೋದು ಸೆಳೆದಾಗ ಆ ಕೆಲಸದಲ್ಲಿ ವಿಪರೀತವಾದ ಈ ಯಶಸ್ಸು, ಅಖಂಡ ರಾಜಯೋಗ ಅನ್ನೋದು ನಿಮಗೆ ಲಭಿಸುತ್ತೆ. ಅಂದರೆ ಬೆಳಗ್ಗೆ ಪ್ರಾರಂಭವಾಗುವ ನೀವು ಏನೇ ಒಂದು ಕೆಲಸ ಕಾರ್ಯಗಳಲ್ಲಿ, ಒಂದು ಪ್ರಾಜೆಕ್ಟೇ ಆಗಿರಲಿ, ಒಂದು ಕಂಪ್ನೀಲಿ ಕೆಲಸ ಮಾಡೋರೇ ಆಗಿರಲಿ, ಏನೇ ಒಂದು ಸಣ್ಣ ಪುಟ್ಟ ಕೆಲಸಗಳಿಂದ ಹಿಡಿದು ಈ ಕಂಪ್ನಿ ತನಕ ಕೆಲಸ ಮಾಡೋರ್ಗು ಇವತ್ತು ಶುಭ ಅಂತಲೇ ಹೇಳ್ಬಹುದು. ಉತ್ತಮ ಪ್ರಗತಿ ಅನ್ನೋದು ಕಾಣ್ತೀರ. ನೀವು ಸಿನ್ಸಿಯರಾಗಿ ನೀವು ಕೆಲಸ ಮಾಡ್ತೀರ. ಯಾಕೆ ಅಂದರೆ ಆ ಕೆಲಸದಲ್ಲಿ ಯಶಸ್ವಿ ಅನ್ನೋದು ಆಗ್ತೀರ ನೀವು. ಯಾವುದೇ ಒಂದು ಹೊಸ ಹೊಸ ಕೆಲಸ, ಈ ಏನೇ ಒಂದು ಅಭಿವೃದ್ಧಿ ಮಾಡಿದ್ರೂ ಆ ಕೆಲಸದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಹೋಗ್ತೀರ. ನಾನು ಫಸ್ಟ್ ಹೇಳ್ದಾಗೆ ಆರೋಗ್ಯಕರವಾದ ತುಂಬ ಉತ್ತಮವಾದ ಈ ಆಹಾರಗಳನ್ನು ನೀವು ಉಪಯೋಗಿಸ್ಬೇಕು. ಮತ್ತು ಈ ಆರೋಗ್ಯ ಮತ್ತು ಶಕ್ತಿಯ ಮಟ್ಟ ಅನ್ನೋದು ನಿಮಗೆ ಉತ್ತಮವಾಗಿರುತ್ತೆ. ಈ ಒಳ್ಳೆಯ ವ್ಯಾಯಾಮ ಮಾಡೋದ್ರಿಂದ ಮತ್ತು ಯೋಗಾಭ್ಯಾಸ ಮಾಡೋದ್ರಿಂದ ನಿಮಗೆ ದಿನ ಪೂರ್ತಿನಿ ತುಂಬ ಶುಭ ಅಂತಲೇ ಅನ್ಬಹುದು. ಆದಷ್ಟು ನಿಮಗೆ ಟೈಮ್ ಸಿಕ್ಕಾಗ ಈ ಬೆಳಗ್ಗೆ ಟೈಮು ಮತ್ತು ಸಂಜೆ ವ್ಯಾಯಾಮ, ಧ್ಯಾನ ಮಾಡಿ. ಈ ಸಂಪೂರ್ಣ ದಿನ ನೀವು ಚುರುಕಾಗಿ ಇರ್ತೀರ. ಯಾವುದೇ ಕೆಲಸಗಳಲ್ಲಿ ಆದಷ್ಟು ನಿಮಗೆ ಲಾಭ ಅನ್ನೋದು ದೊರಕುತ್ತೆ. ಆದಷ್ಟು ನೀವು ಈ ಹಸಿರು ತರಕಾರಿಗಳು ಮತ್ತು ಈ ನಾನು ಫಸ್ಟ್ ಹೇಳ್ದಾಗೆ ಪ್ರೋಟೀನ್ ಇರೋ ಈ ತರಕಾರಿಗಳೇ ನೀವು ತಿನ್ನೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಉತ್ತಮ ಮಟ್ಟ ಅನ್ನೋದು ಕಾಣ್ತೀರ.
ಈ ಭಾವನೆಗಳು ಮತ್ತು ಮನಸ್ಸು ಅಂದರೆ ಕುಟುಂಬದಲ್ಲಿ ನೀವು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಹೊಂದ್ಕೊಂಡು ಹೋದರೆ ತುಂಬ ಮನೆಯಲ್ಲಿ ನಿಮಗೆ ನೆಮ್ಮದಿ ಅನ್ನೋದು ಕಾಣ್ತಾ ಹೋಗ್ತೀರ. ತುಂಬಾ ಒಳ್ಳೆಯದಾಗುತ್ತೆ ಇವತ್ತಿನ ದಿನ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.